ಕ್ಷೇತ್ರದಲ್ಲಿ ಮತ್ತೆ ನೀರಿನ ಹಾಹಾಕಾರ ಶುರುವಾಗಿದೆ. 10 ದಿವಸಕ್ಕೆ 12 ದಿವಸಕ್ಕೆ ಒಂದು ಸಾರಿ ನೀರು ಬಿಡ್ತಾ ಇದ್ದಾರೆ. ಅಧಿಕಾರಿಗಳು ನಿಸ್ಸಹಾಯಕರಾಗಿದ್ದಾರೆ. ಇದ್ದಂಥ ನೀರನ್ನ ಸರ್ಕಾರ ತಮಿಳುನಾಡಿಗೆ ಹರಿಸ್ತಾ ಇದೆ. ಬೆಂಗಳೂರು ಜನ ನರಕ ಕಾಣ್ತಾ ಇದ್ದಾರೆ ಈಗಾಗಲೇ ನೀರಿಲ್ಲದೆ. ನಮ್ಮಲ್ಲಂತೂ ಮಧ್ಯಮ ವರ್ಗದ ಜನ, BDA ಬಡಾವಣೆಗಳಿಲ್ಲ, ರೆವಿನ್ಯೂ ಬಡಾವಣೆಗಳಿಂದ ಕೂಡಿರ್ತಕ್ಕಂಥ ಪ್ರದೇಶ. 10 ದಿವಸ 12 ದಿವಸಕ್ಕೆ ಒಂದು ಸಾರಿ ನೀರು ಕೊಟ್ಟರೆ ಹಾಹಾಕಾರ. ಟ್ಯಾಂಕಲ್ಲಿ ಸಪ್ಲೈ ಮಾಡ್ತೀರಿ ಅಂತಾರೆ, ಯಾವ ಹೆಂಗಸು ಕೂಡ ಎರಡನೇ ಮಾಡಿ ಮೂರನೇ ಮಾಡಿಗೆ ನೀರು ಹೊತ್ಕೊಂಡು ಹೋಗುವಂಥ ಶಕ್ತಿ ಇಲ್ಲ. ಅದರಿಂದ ಸಿದ್ದರಾಮಯ್ಯನವರು ಪ್ರತಿ ದಿವಸ ಫುಲ್ ಪೇಜ್ ಅಡ್ವರ್ಟೈಸ್ಮೆಂಟ್ ನುಡಿದಂತೆ ನಡೆದಿದ್ದೇವೆ ಅಂತ ನಾವು ವಿನಂತಿ ಮಾಡ್ತೀವಿ. ನಿಮ್ಮೆಲ್ಲ ಭಾಗ್ಯಗಳನ್ನ ಬದಿಗಿಟ್ಟು ಬೆಂಗಳೂರು ಜನಕ್ಕೆ ಕುಡಿಯೋ ನೀರಿನ ಭಾಗ್ಯ ಕೊಡಿ ಅಂತೇಳಿ ಒತ್ತಾಯ ಮಾಡ್ತೀನಿ. ಅದರೊಟ್ಟಿಗೆ ನನ್ನ ಕ್ಷೇತ್ರದ BBMP ವಲಯದ ಅಧಿಕಾರಿಗಳನ್ನ ಧರಣೇಂದ್ರ ಕುಮಾರ್ ಅಂತ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದು ಇನ್ನೂ 3 ತಿಂಗಳಾಗಲಿಲ್ಲ, ಆವಾಗಲೇ ಆತನ ಬದಲಾಯಿಸಿದ್ದಾರೆ. ಪ್ರಾಜೆಕ್ಟಲ್ಲಿ ಒಬ್ಬ ಹೆಣ್ಮಗಳು ಎಕ್ಸಿಕ್ಯೂಟಿವ್ ಇಂಜಿನಿಯರು ಬಂದು 2 ತಿಂಗಳಿಗೆ ಬದಲಾಯಿಸಿದ್ದಾರೆ. ಒಬ್ಬ ಎಡಬಲಿ ಕೃಷ್ಣಮೂರ್ತಿ ಮೇ 30ನೇ ತಾರೀಕು ರಿಟೈರ್ಡು, ಅವನ್ನ ನಿನ್ನೆ ಈ ವಲಯದಿಂದ ಬದಲಾಯಿಸಿದ್ದಾರೆ. ನಮ್ಮಲ್ಲಿ 4 ಜನ AW ಇರಬೇಕಾಗಿತ್ತು, ಇವಾಗಿರೋದು ಒಬ್ಬನೇ AW Nagabhushana ಅಂತ. ಇನ್ನು 3 ವೇಕೆಂಟ್ ಇದೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇಲ್ಲ, AW ಇಲ್ಲ, AEಗಳಿಲ್ಲ, ಆಫೀಸ್ ಸ್ಟಾಫು ಒಬ್ಬನೂ ಗತಿ ಇರಲ್ಲ. ಕೇಳಿದ್ರೆ ಚುನಾವಣೆ ಅಲ್ಲೋಗಿದ್ದೀವಿ ಇಲ್ಲೋಗಿದ್ದೀವಿ ಅಂತ ಆರಿಕೆ ಉತ್ತರ ಕೊಡ್ತಾರೆ ವಿನ, ಹೊಸದಾಗಿ ಒಬ್ಬ JC ಬಂದಿದ್ದಾರೆ ಇಲ್ಲಿ, ಬಾಲಶೇಖರ್ ಅಂತ. ಆ ಮನುಷ್ಯ ನಿಸ್ಸಹಾಯಕ. ಊರು ತುಂಬ ಫ್ಲೆಕ್ಸ್ಗಳು ತುಂಬಿ ತುಳುಕ್ತಾವೆ, ಆ ಮನುಷ್ಯನಿಗೆ ತೆಗ್ಸೋಕ್ಕೆ ಹೋಗ್ತಾ ಇಲ್ಲ. ನಾನು ಪ್ರೀತಿ ಗೆಲೋಟ್ ಅಂತೇಳಿ ಝೋನಲ್ ಕಮಿಷನರ್ ಕೂಡ ಕಂಪ್ಲೇಂಟ್ ಮಾಡಿದ್ದೀನಿ. ಆಯಮ್ಮನು ಸರ್ಕ್ಯುಲರ್ ಹಾಕ್ತೀನಿ, ಉತ್ತರ ಕೊಡ್ತೀನಿ, ಕಳಿಸ್ತೀನಿ, ತೆಗೆಸ್ತೀನಿ ಅಂತ ಹೇಳ್ತಾರೆ. ಇವತ್ತು ಮಧ್ಯಾಹ್ನ 3 ಗಂಟೆಗೆ ನೀತಿ ಸಂಹಿತೆ ಜಾರಿಗೆ ಬರ್ತದೆ. ಈ ಬೇಜವಾಬ್ದಾರಿ ಅಧಿಕಾರಿಗಳು BBMPಯಲ್ಲಿ ಕೆಲಸ ಮಾಡೋರು. ಅವನು ಕಾರ್ಪೊರೇಷನ್ ಕಮಿಷನರ್ ತುಷಾರ್ ಗಿರಿನಾಥ್ಗೆ ಬೆಳಗ್ಗೆಯಿಂದ 12 ಫೋನ್ ಮಾಡಿದ್ದೀನಿ. ಅವನ ಯೋಗ್ಯತೆಗೆ ಒಬ್ಬ MLA phone ಎತ್ತಕ್ಕೆ ಯೋಗ್ಯತೆ ಇಲ್ಲ ಅವನಿಗೆ, ತುಷಾರ್ ಗಿರಿನಾಥ್ಗೆ. ಅವನೊಬ್ಬ ಚೇಲಾಗಿ ಕೆಲಸ ಮಾಡ್ತಾ ಇದ್ದಾನೆ. ಸಮಸ್ಯೆಗಳನ್ನ ಹೇಳಲಿಕ್ಕೆ ಒಬ್ಬ BBMP ಕಮಿಷನರ್ಗೆ ಒಬ್ಬ ಶಾಸಕನಾಗಿ ಬೆಳಗ್ಗೆಯಿಂದ 12 ಫೋನ್ ಮಾಡಿದ್ರೆ ಅವನಿಗೆ ಪ್ರತಿಕ್ರಿಯೆ ಮಾಡೋಕ್ಕೆ ಅವ್ನಿಗೆ ಯೋಗ್ಯತೆ ಇಲ್ಲ.
ಅಂತ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ಇಟ್ಕೊಂಡು ಈ ಕಾಂಗ್ರೆಸ್ ಸರ್ಕಾರ ಇವತ್ತಿಲ್ಲಿ ಆಡಳಿತ ನಡೆಸ್ತಾ ಇದೆ. ಚುನಾವಣೆ ನೀತಿ ಸಂಹಿತೆ ಬಂದಿದೆ, ಅಲ್ಲಿ ಬರೀ ಅಡ್ವರ್ಟೈಸ್ಮೆಂಟ್ ಕೊಟ್ಕೊಂಡು ಕಾಲಹರಣ ಮಾಡ್ತಿದ್ರು. ನಾವು ಚುನಾವಣೆ ಕಳೀಲಿ, ಕಾರ್ಪೊರೇಷನ್ ಕಚೇರಿಗೆ ಅವನು ಯಾವನ್ ಕಮಿಷನರ್ ಇದ್ದಾನೋ BBMPಯಲ್ಲಿ ಅವನು ಕಚೇರಿಗೆ ಬೀಗ ಹಾಕ್ತೀನಿ. ಅಯೋಗ್ಯ ಅವನು, ಅವನಿಗೆ ಯೋಗ್ಯತೆ ಇಲ್ಲ. ಅಧಿಕಾರಿಗಳನ್ನ ಯಾವ ರೀತಿ ಟ್ರಾನ್ಸ್ಫರ್ ಮಾಡಬೇಕು, ಯಾವ ರೀತಿ ಇಟ್ಕೊಬೇಕು. 2 ತಿಂಗಳಿದೆ ಒಬ್ಬ ಅಧಿಕಾರಿನ ಟ್ರಾನ್ಸ್ಫರ್ ಮಾಡಿದಾನೆ, ಅವನು ರಿಟೈರ್ಮೆಂಟ್ಗೆ 2 ತಿಂಗಳು. ಇನ್ನೊಬ್ಬ ಬಂದು 2 ತಿಂಗಳಾಗಲಿಲ್ಲ, ಅವನ್ನ ಟ್ರಾನ್ಸ್ಫರ್ ಮಾಡ್ತಾನೆ. ಒಬ್ಬ ಪ್ರಾಜೆಕ್ಟಿಗೆ AW ಹೆಣ್ಮಗಳು ಬರ್ತಾಳೆ 2 ತಿಂಗಳಿಗೆ, ಅವನ್ನ ಟ್ರಾನ್ಸ್ಫರ್ ಮಾಡ್ತಾನೆ. ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದ್ದಾನೆ ಅಧಿಕಾರಿಯಾಗಿ. ಇಂಥ ಬೇಜವಾಬ್ದಾರಿ ಕಚಡ ಅಧಿಕಾರಿಗಳನ್ನ ಇಟ್ಕೊಂಡು ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರ ನಡೆಸ್ತಾ ಇದೆ. ಇದಕ್ಕೆ ನಮ್ಮ ಧಿಕ್ಕಾರ ಇರಲಿ. ಹಾಗೆ ನನ್ನ ಮಾಧ್ಯಮದ ಮಿತ್ರರಲ್ಲಿ ಒಂದು ವಿನಂತಿ ಮಾಡ್ತೀನಿ, ಇಂಥ ಬೇಜವಾಬ್ದಾರಿಗಳನ್ನ ಬಯಲ್ಗೆಳಿಬೇಕು. ಏನೋ ಆಪಾದನೆ ಇದ್ದರೆ, ತನಿಖೆ ಇದ್ದರೆ, ಅವ್ಯವಹಾರ ಆಗಿದ್ದರೆ ಅಂಥದನ್ನ ಮಾಡಲಿ. ಯಾವನೋ ಬೀದಿಯಲ್ಲಿ ಹೋಗೋ ನಾಯಿ ನರಿಗಳನ್ನ ಮಾತು ಕೇಳಿಕೊಂಡು ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಜನಗಳಿಂದ ತಿರಸ್ಕಾರ ಆಗಿರ್ತಕ್ಕಂಥ ಬೀದಿಯಲ್ಲಿ ಹೋಗೋ ನಾಯಿ ನರಿಗಳ ಮಾತು ಕೇಳಿಕೊಂಡು ಇವತ್ತು ಅಧಿಕಾರಿಗಳನ್ನ ಬೇಕಾಬಿಟ್ಟಿ ವರ್ಗಾವಣೆ ಮಾಡ್ತಾ ಇದ್ದಾರೆ. ಅವನಿಗೇನಾದರೂ ಕಾರ್ಪೊರೇಷನ್ ಕಮಿಷನರ್ಗೆ ಯೋಗ್ಯತೆ ಇದ್ದರೆ ತಕ್ಷಣ ನಮ್ಮಲ್ಲಿ ಇರ್ತಕ್ಕಂಥದ್ದನ್ನ ಫಿಲಪ್ ಮಾಡಿ ಅಂತ 10 ಪತ್ರ ಬರೆದಿದ್ದೇನೆ. ಉಸ್ತುವಾರಿ ಸಚಿವ DK ಶಿವಕುಮಾರ್ಗೆ ಬರೆದಿದ್ದೇನೆ, ಮುಖ್ಯಮಂತ್ರಿಗೆ ಬರೆದಿದ್ದೇನೆ. ಅವರ ಕಚೇರಿಯಲ್ಲಿ ಒಂದು ಪತ್ರ ಇಸ್ಕೊಳ್ಳಲ್ಲ, DCM ಕಚೇರಿಯಲ್ಲಿ ರಿಜಿಸ್ಟರ್ ಪೋಸ್ಟ್ ಮಾಡಿದ್ದೇನೆ. ಇಂಥ ಬೇಜವಾಬ್ದಾರಿ ಸರ್ಕಾರ ಈ ಚುನಾವಣೆಯಲ್ಲಿ, MP ಚುನಾವಣೆಯಲ್ಲಿ ಭ್ರಷ್ಟರಿಗೆ ಒಂದು ಸರಿಯಾದ ಪಾಠ ಕಲಿಸಬೇಕು ಅಂತ ನಿಮ್ಮ ಮೂಲಕ ನನ್ನ ಕ್ಷೇತ್ರದ ಮತದಾರರಿಗೂ ಕೂಡ ನಾನು ವಿನಂತಿ ಮಾಡ್ತೀನಿ. ಇನ್ನು ಉಳಿದ ಸಂಗತಿಗಳನ್ನ MP ಚುನಾವಣೆ ಆದಮೇಲೆ ಬಹಿರಂಗಪಡಿಸ್ತೀನಿ. ಮತ್ತು ಇನ್ನೂ ಒಂದಷ್ಟು ಇದೆ, ಅದರ ವಿರುದ್ಧ ಹೋರಾಟನ ಕೈಗೆತ್ತಿಕೊಳ್ತೀವಿ. ಇದ್ದಾರೆ ಯಾವನ ನಾಯಿ ನರಿ ಹೇಳ್ತಾನೆ ಅಂತ ಹೇಳಿದ್ನಲ್ಲ, ಯಾವನ ನಾಯಿ ನರಿ ಯಾವನಂತ ಗೊತ್ತಿಲ್ಲ ನನಗೆ, ಹೇಳ್ತಾನೆ ಅಂದ್ಬಿಟ್ಟು ಅಧಿಕಾರಿಗಳನ್ನ 2 ತಿಂಗಳು ಟ್ರಾನ್ಸ್ಫರ್ ಮಾಡಿದ್ರೆ ಅವನ ಯೋಗ್ಯತೆ ಏನು? ಅವನ IAS ಆಗಿರೋದು ಏನಕ್ಕೆ? ಮಣ್ಣು ತಿನ್ನಕ ಅವನು ಕಮಿಷನರ್ ಆಗಿರೋದು. ಅರ್ಥ ಆಗ್ಬೇಕಲ್ಲ. ಏನ್ ಆಪಾದನೆ ಇದೆ, ಏನ್ ತಪ್ಪಿದೆ, ಅವನೇ ಹಾಕಿದ್ದೆ 2 ತಿಂಗಳ ಮೊದಲು, ನಾವೇನು ಕೇಳಿರ್ಲಿಲ್ಲ ಅಂತವನ್ನ ಇವತ್ತು ಟ್ರಾನ್ಸ್ಫರ್ ಮಾಡಿದ್ದಾರೆ. ಕಾರಣ ಕೊಡಿ, ಇಲ್ಲ ಇನ್ನೊಬ್ಬನ ಹಾಕಿ, ಇನ್ನೊಬ್ಬನ ಹಾಕೋಕ್ಕೂ ಯೋಗ್ಯತೆ ಇಲ್ಲ ನಿಮ್ಗೆ. ಯಾವನ್ ಹಾಕಿದ್ರು ಕೆಲಸ ಮಾಡಿಸ್ಕೊಳೋ ಅಂತ ತಾಕತ್ ನಮ್ಗಿದೆ. ಯಾವನೇ ಅಧಿಕಾರಿ ನಾನು ನಿಂತವನ್ನ ಹಾಕಿ ಅಂತ ಇದುವರೆಗೂ ಕೇಳಿಲ್ಲ. ಯಾವನೇ ಬರಲಿ, ಆ ಕೆಲಸ ಮಾಡಿಸೋ ತಾಕತ್ತು ನನ್ನಲ್ಲಿದೆ, ಮಾಡಿಸ್ಕೊಂತೀನಿ. ಅಧಿಕಾರಿಗಳಾದವರು ಸ್ವಲ್ಪ ಇತಿಮಿತಿಯಲ್ಲಿ ಇರಬೇಕು. ಬೆಳಗ್ಗೆಯಿಂದ 12 ಫೋನ್ ಮಾಡ್ತೀನಿ, ಅವ್ನು ಕಾರ್ಪೊರೇಷನ್ ಕಮಿಷನರ್ಗೆ ಫೋನ್ ಎತ್ತಲ್ಲ ಅವನು, ನಾಚಿಕೆ ಆಗ್ಬೇಕು ಅವನಿಗೆ.